Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಕಾರ್ನರ್ ನೆಕ್ಗಳು ಏನು ಬರ್ತವೆ, ಅದಕ್ಕೆ border ಹಚ್ಚೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾದ ಮೆಥಡಲ್ಲಿ ನೀವು ಫಿನಿಶಿಂಗ್ ಆಗಿ ಬರುವಂತಹ ನೆಕ್ಕನ್ನು ನೀವು ಹೊಲ್ಕೋಬೋದು. ಆ ಒಂದು ಮೆಥಡನ್ನ ನಾನು ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತಪ್ಪದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಫುಲ್ಲು ನೋಡಿ. ಸೊ ನಾನಿಲ್ಲಿ ಹೊಲಿತಾ ಇರೋದು ಪೆಂಟಗಾನ್ ನೆಕ್ಕು. ನಿಮ್ಮ ಮೆಜರ್ಮೆಂಟ್ ಏನಿದೆ ಬ್ಲೌಸು ಆ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಈ ಒಂದು ಫ್ರಂಟ್ ಏನಿದೆ ಫ್ರಂಟ್ ಭಾಗದ್ದು ಇಟ್ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಅವಾಗ ನಿಮಗೆ ನೆಕ್ ಬಿಡ್ತು ಅನ್ನೋದು ಸಿಗುತ್ತೆ. ನಾನಿಲ್ಲಿ 8.5 ಇಂಚು ಡೀಪನ್ನು ಇಡ್ತಾಯಿದ್ದೀನಿ ಪೆಂಟಗಾನ್ ನೆಕ್ಕಿಗೆ. ನೆಕ್ಸ್ಟು ಈ ನೆಕ್ ಬಿಡ್ತು ಏನಿದೆ ಅದಕ್ಕಿಂತ ಕಾಲು ಇಂಚು ಅರ್ಧ ಇಂಚು ಸೇರಿಸ್ಬಿಟ್ಟು ನಾವು ಇಲ್ಲಿ ಕೆಳಗಡೆ ಮಾರ್ಕ್ ಮಾಡ್ಕೊಬೇಕು. ಅವರು ತೆಳ್ಳಗಿರೋದ್ರಿಂದ ನೆಕ್ ಬಿಡ್ತನ್ನು ನಾನಿಲ್ಲಿ ಕಡಿಮೆ ಇಡ್ತಾಯಿದ್ದೀನಿ. 3 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಂತರ ಮೇಲ್ಗಡೆ ಪಾಯಿಂಟು ಕೆಳಗಡೆ ಪಾಯಿಂಟನ್ನು ನಾವು ಸೇರಿಸ್ಕೋಬೇಕು. ಸೇರಿಸ್ಕೊಂಡ ನಂತರ ನಾವು ಪೆಂಟಗಾನ್ ಶೇಪು ನಿಮ್ಮ ಇಚ್ಛೆಗೆ ತಕ್ಕನಾಗೆ ನೀವು ಮಾರ್ಕ್ ಮಾಡ್ಕೊಬೋದು. ನಾನಿಲ್ಲಿ 2 ಇಂಚಿಗೆ ಮೇಲ್ಗಡೆ ತೊಗೊಂಡಿದ್ದೀನಿ ಕೆಳಗಡೆಯಿಂದ. ಸೊ ಈಗ ನಾವು ಪೆಂಟಗಾನ್ ಶೇಪ್ ಏನಿದೆ ಆ ರೀತಿ ಬರೋ ಥರ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈಗ ನೆಕ್ ಏನು ಮಾರ್ಕಿಂಗ್ ರೆಡಿ ಆಯಿತು. ಈಗ ಮೇನ್ ಕ್ಲಾತನ್ನು ತೆಗೆದುಬಿಟ್ಟು ನಾನೀಗ ಮೇಲೆ ಅರ್ಧ ಇಂಚು ಗ್ಯಾಪ್ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂದರೆ ನೆಕ್ ಬಿಡ್ತು ಅಲ್ಲಿ ಮೇನ್ ಕ್ಲಾತಿಗೆ ಇಡಬೇಕಾದ್ರೆ ಗೊತ್ತಾಗಲ್ಲ, ಹಾಗಾಗಿ ಮೇಲ್ಗಡೆ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಉಪಯೋಗ ಇದೆ. ನೋಡಿ, ನೆಕ್ಕನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಕ್ಲಾತ್ ಏನಿದೆ ಅದಕ್ಕೆ ನಾವು ಅಟ್ಯಾಚ್ ಮಾಡಬೇಕು. ಅಂದರೆ ಉಲ್ಟಾ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಮೇಲೆ ಸೀದಾ ಮತ್ತು ಕೆಳಗೆ ಉಲ್ಟಾನ ನಾನು ಮಾಡ್ಕೊಂಡಿದ್ದೀನಿ. ಈಗ ಮಾರ್ಕ್ ಮಾಡಿರೋದನ್ನು ನಾನು ಸೀದಾದ ಮೇಲೆ ಇಡ್ತಾ ಇದ್ದೀನಿ. ಈಗ ನಾನು ಈ ಸುತ್ತಲೂ ಗುಂಡು ಪಿನ್ನ ಹಾಕೊಂಡ್ಬಿಟ್ಟು ಫಸ್ಟು ನೆಕ್ಕನ್ನು ತಿರುಗಿಸಿ ಹೊಲಿಬೇಕು. ಹಾಗಾಗಿ ನಾನು ಫಸ್ಟಿಗ ನೆಕ್ಕಿಗೆ ಮಾತ್ರ ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಕಾಲು ಇಂಚು ಗ್ಯಾಪಲ್ಲಿ ನೀವು ಈ ನೆಕ್ ಏನಿದೆ ಅದನ್ನು ಹೊಲ್ಕೋಬೇಕು. ಆ ಕಾರ್ನರ್ ಬಂದ ತಕ್ಷಣ ನಾವು ಸೂಜಿನ ಒಳಗೆ ಹಾಕಿಬಿಟ್ಟು ಬಟ್ಟೆನ ತಿರುಗಿಸ್ಕೊಂಡು ಹೊಲಿಬೇಕು. ಇದೇ ರೀತಿ ಪ್ರತಿ ಕಾರ್ನರಿಗೂ ನಾವು ಸೂಜಿನ ಇಳಿಸ್ಕೊಂಡು ಬಟ್ಟೆ ತಿರುಗಿಸ್ಕೊಂಡೆ ಹೊಲಿಬೇಕು ಫ್ರೆಂಡ್ಸ್. ಅವಾಗ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈಗ ನಾನು ನೆಕ್ಕನ್ನು ಹೊಲ್ಕೊಂಡಿದ್ದೀನಿ. ಸುತ್ತಲೂ ಏನು ಮೇನ್ ಕ್ಲಾತ್ ಇದೆ ಅದನ್ನು ಕಟ್ ಮಾಡಿಕೊಂಡು ಗುಂಡು ಪಿನ್ನು ತೆಗೆದಿದ್ದೀನಿ. 3 ಕಾರ್ನರಿಗೂ ನಾನು ಈ ರೀತಿ ಕಂಪಲ್ಸರಿ ಕಟ್ ಮಾಡ್ಕೊಂಡಿರ್ತೀನಿ. ನೀವು ಕೂಡ ಕಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ ಫ್ರೆಂಡ್ಸ್. ಈಗ ನಾನು ತಿರುಗಿಸ್ಬಿಟ್ಟು ಅದು ಕಾಲ್ಗೆ ಇಂಚು ಗ್ಯಾಪಲ್ಲಿ ನಾನು ನೆಕ್ಕನ್ನು ಹೊಲ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕಿನಾರಿ ಸ್ಟಿಚಿಂಗ್ ಆದರೂ ಹೊಲ್ಕೋಬೋದು, ಇಲ್ಲ ಅಂತಂದರೆ ಕಾಲು ಇಂಚು ಗ್ಯಾಪಲ್ಲಿ ನೆಕ್ಕು ಸುತ್ತಲೂ ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೊತಾ ಹೋಗಬೇಕು. ನೀಟಾಗಿ ಲೈನಿಂಗು ಮೇಲ್ಭಾಗಕ್ಕೆ ಕಾಣದೇ ಇರೋ ರೀತಿ ನಾವು ಈ ರೀತಿ ಹೊಲ್ಕೋಬೇಕು. ಪ್ರತಿ ಕಾರ್ನರ್ ಬಂದಾಗಲೂ ಸೂಜಿ ಒಳಗಾಕಿ ಬಟ್ಟೆನ ತಿರುಗಿಸ್ಕೊಳ್ಳಿ. ಸೇಮ್ ಮೆಥಡ್ ಫಸ್ಟ್ ಏನು ಮಾಡಿದರೂ ಅದೇ ರೀತಿಯೇ ಫಾಲೋ ಮಾಡಬೇಕಾಗತ್ತೆ. ಈ ರೀತಿ ಸೆಟ್ ಮಾಡ್ಕೊತ ನೀವು ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಅಥವಾ ಕಿನಾರಿ ಸ್ಟಿಚಿಂಗ್ನಾದರೂ ನೀವು ಹೊಲ್ಕೋಬೋದು. ನಾನಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ, ಯಾಕಂದರೆ ಬಾರ್ಡ್ರ್ ಇಟ್ಟು ಹೊಲಿಬೇಕಾದ್ರೆ ಮತ್ತೆ ತುದಿಗೆ ಹೊಲಿಗೆ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಹೊಲ್ಕೋಬೇಕು. ನಂತರ ನಾವು ಕೆಳಗಡೆ ಏನಿದೆ ಅದನ್ನು ತಿರುಗಿಸಿ ಹೊಲ್ಕೋಬೇಕು. ಹಾಗಾಗಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಮೇನ್ ಕ್ಲಾತು ಅದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು. ಸಮವಾಗಿ ಲೈನಿಂಗು ಮತ್ತು ಮೇನ್ ಕ್ಲಾತು ಎರಡೂ ಕೂಡ ಸಮನಾಗಿ ಇರಬೇಕು. ಮಧ್ಯದಲ್ಲಿ ಈ ರೀತಿ ಕಚ್ಚ ಹೊಡ್ಕೋಬೇಕು ಫ್ರೆಂಡ್ಸ್. ಅವಾಗ ಮಧ್ಯ ಏನಿದೆ ಮೇನ್ ಕ್ಲಾತು ಲೈನಿಂಗ್ ಕ್ಲಾತು ಸಮವಾಗಿ ಬರುತ್ತೆ. ನಂತರ ಈ ರೀತಿ ಫೋಲ್ಡ್ ಮಾಡ್ಕೊತ ಹೋಗಬೇಕು. ಕೆಳಗಡೆ ಮೇನ್ ಕ್ಲಾತ್ ಏನಿದೆ ಅದನ್ನು ಮೇಲ್ಗಡೆ ತೊಗೊಬಿಟ್ಟು ಈ ರೀತಿ ಸೆಂಟರ್ ಏನಿದೆ ಅದಕ್ಕೆ ಇಟ್ಕೊಂಬಿಟ್ಟು ಉಣ್ಪಿನ್ ಹಾಕ್ಕೊಬೇಕು. ನಂತರ ನಾವು ಅರ್ಧ ಇಂಚು ಗ್ಯಾಪಲ್ಲಿ ನಾವು ಹೊಲಿಗೆನ ಹಾಕಬೇಕು. ಅದಕ್ಕೆ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಫಸ್ಟು ನೀಟಾಗಿ ಸೆಟ್ ಮಾಡಿಕೊಂಡು ಅರ್ಧ ಇಂಚು ಗ್ಯಾಪಲ್ಲಿ ನಾವು ಸ್ಟಿಚಿಂಗ್ ಅನ್ನೋದನ್ನು ಮಾಡಬೇಕು. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ವೀಡಿಯೋಸ್ನ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕೆಂದರೆ ಎಲ್ಲ ವೀಡಿಯೋಸಲ್ಲೂ ನಾನು ಯೂಸ್ಫುಲ್ ಆಗಿರುವಂತಹ ಸ್ಟಿಚಿಂಗ್ನ ಮಾಡಿ ತೋರಿಸಿದ್ದೀನಿ. ಹಾಗೆ ಉಪಯೋಗಕ್ಕೆ ಬರುವಂಥ ಟಿಪ್ಸು ಮತ್ತು ಟ್ರಿಕ್ಸ್ಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಿಂದ ನಿಮ್ಮ ಹೊಲಿಗೆಗೂ ಕೂಡ ತುಂಬ ಉಪಯೋಗ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಏನಿದೆ ಅದನ್ನು ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನೀಗ ಕಿನಾರಿ ಸ್ಟಿಚಿಂಗ್ನ ಹಾಕ್ತಾಯಿದ್ದೀನಿ ಕೆಳಗಡೆ. ಈ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ಸುತ್ತಲೂ ನಾವು ಹೊಲಿಗೆನ ಹಾಕ್ಕೊಬೇಕು. ಲೈನಿಂಗ್ ಕ್ಲಾತು ಮತ್ತು ಮೇಯ್ನ್ ಕ್ಲಾತ್ ಏನಿದೆ ಫುಲ್ ಅದು ಅಟ್ಯಾಚ್ ಆಗಬೇಕು. ಈ ರೀತಿ ಸುಕ್ಕು ಬರದೇ ಇರೋ ರೀತಿ ನೋಡಿಕೊಂಡು ನಾವು ಕಾಲಿಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆನ ಹಾಕೋಬೇಕು. ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಈಗ ಈ ಸೈಡು ನಾನು ಹೊಲ್ಕೊತಾ ಇದ್ದೀನಿ. ಸೊ ಈ ನೆಕ್ಕು ಈ ರೀತಿ ಉಲ್ಟಾ ಮಾಡಿಕೊಂಡು ಹೊಲಿಯೋದ್ರಿಂದ ಬಾರ್ಡ್ರ್ ಹಚ್ಚೋಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಕೂಡ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಇದ್ದರೆ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಬಾರ್ಡ್ರನ್ನ ಹಚ್ಚಬೇಕು ಈಗ. ಸೊ ಕೆಳಗಡೆ ನಾವು ಬೆನ್ನಿಗೆ ಅಂತ ಏನು ಬಾರ್ಡ್ರ್ ಕೊಟ್ಟಿರ್ತಾರೆ ಅದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ಕ್ಲಾತ್ ಆ ಕಡೆ ಈ ಕಡೆ ಏನಿದೆ ಅದನ್ನು ಅರ್ಧ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಹೊಲಿತಾ ಇದ್ದೀನಿ.
ನೀವು 1 ಇಂಚ್ ಬಾರ್ಡ್ರ್ ಆದರೂ ಇಡ್ಬೋದು, 2 ಇಂಚ್ ಬಾರ್ಡ್ರ್ ಆದರೂ ಇಡ್ಬೋದು, 1.5 ಇಂಚಾದರೂ ಇಡ್ಬೋದು. ನಾನಿಲ್ಲಿ ಅಲ್ಲಿ ಎಷ್ಟು ಬಂದಿದೆಯೋ ಅಷ್ಟನ್ನು ನಾನು ಇಲ್ಲಿ ಉಪಯೋಗಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಇಷ್ಟ ಬಂದಾಗೆ ನೀವು ಹಿಡ್ಕೊತ ಹೊಲಿಬೋದು. ಸೊ ಆ ಕಡೆ ಈ ಕಡೆ ಅರ್ಧ ಇಂಚು ನಾನು ಫೋಲ್ಡ್ ಮಾಡಿ ಇಲ್ಲಿ ಹೊಲಿತಾ ಇದ್ದೀನಿ. ಎರಡು ಸೈಡು ಕೂಡ ಇದೇ ರೀತಿ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಇದು ಮೇಯ್ನ್ ಕ್ಲಾತ್ ಕಲರ್ ಏನಿದೆ ಅದು ಕಾಣದೇ ಇರೋ ರೀತಿ ಮಡಚ್ಬಿಟ್ಟು ಹೊಲ್ಕೊಳ್ಳಿ ಫ್ರೆಂಡ್ಸ್. ಎರಡು ಸೈಡು ಸೇಮ್ ಫೋಲ್ಡಿಂಗ್ಗೆ ಮಾಡಿಕೊಂಡು ಹೊಲ್ಕೊಳ್ಬೇಕು. ನೀಟ್ ಫಿನಿಶಿಂಗ್ ಅನ್ನೋದು ಇರಬೇಕು ಯಾವಾಗಲೂ. ಸೊ ಅವಾಗ ಬಾರ್ಡ್ರ್ ಹಚ್ಬೇಕಾದ್ರೂ ಕೂಡ ಯಾವುದೇ ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ನೋಡಿ, ಈ ರೀತಿ ನಾನು ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೀನಿ. ಸೊ ಅದು ಹೊಲ್ದಾದ್ಮೇಲೆ ಸ್ವಲ್ಪ ಐರನ್ ಆದರೂ ಮಾಡ್ಕೋಬೋದು ನೀವು, ಇಲ್ಲ ಎಳೆದ್ಬಿಟ್ಟು ತೀಡಬೇಕು. ನಂತರ ಫ್ರೆಂಡ್ಸ್, ಈ ಬಾರ್ಡ್ರು ಏನಿದೆ ಹಚ್ಚೋಕ್ಕಿಂತ ಮುಂಚೆ ನಾವು ಈ ಕಾರ್ನರ್ ಏನಿದೆ 3 ಕಾರ್ನರು, ಅದಕ್ಕೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅಲ್ಲಿ ಬಾರ್ಡ್ರ್ ಅನ್ನೋದು ತಿರುಗಿಸ್ಕೋಬೇಕು. ಅದಕ್ಕೆ ನೋಡಿ, ಈ ರೀತಿ ಬಟ್ಟೆ ಅನ್ನೋದನ್ನು ನೀಟಾಗಿ ಸಮನಾಗಿ ಈ ರೀತಿ ಮಡ್ಚ್ಕೊಂಡ್ರೆ ಅಲ್ಲಿ ಮಾರ್ಕಿಂಗ್ ಅನ್ನೋದು ನಮಗೆ ಸಿಗುತ್ತೆ. ಈ ಕಾರ್ನರಲ್ಲಿ ನಾವು ಬಾರ್ಡ್ರ್ ಅನ್ನೋದನ್ನು ಹೊಲಿಯೋ ಮೆಥಡು ತಿಳಿಸ್ಕೊಡ್ತೀನಿ. ಎಲ್ಲ ಮೂಲೆಯಲ್ಲೂ ನಾವು ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಮಧ್ಯದಲ್ಲೂ ಕೂಡ ನೀವು ಚಾಕ್ ಪೀಸಲ್ಲಿ ಆ ಬಾರ್ಡ್ರಿಗಿಂತ ಚೂರು ಉದ್ದವಾಗಿ ಮಾರ್ಕಿಂಗ್ ಬರೋ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, 3 ಮಾರ್ಕಿಂಗನ್ನು ನಾನು ಮಾಡ್ಕೊಂಡಿದ್ದೀನಿ ಕಾರ್ನರಿಂದು. ಈಗ ನಾನು ಬಾರ್ಡ್ರನ್ನ ಹಚ್ಚುತ್ತೀನಿ ಫ್ರೆಂಡ್ಸ್. ಯಾವಾಗಲೂ ತುದಿ ಎಡ್ಜಲ್ಲೇ ನಾವು ಆ ಮೇಯ್ನ್ ಕ್ಲಾತ್ ಕಾಣದೇ ಇರೋ ರೀತಿ ಇಟ್ಕೋಬೇಕು ಬಾರ್ಡ್ರನ್ನ. ನಂತರ ಈ ಬಾರ್ಡ್ರು ಎಡ್ಜ್ ಏನಿದೆ ಅಲ್ಲಿ ನಾವು ಹೊಲಿಗೆನ ಹಾಕೊತ ಹೋಗಬೇಕು. ಈ ಕಾರ್ನರ್ ಏನಿದೆ ಮಾರ್ಕಿಂಗ್ ಮಾಡಿದ್ದೀವಲ್ಲ ಅಲ್ಲಿ ಬಂದ ತಕ್ಷಣ ನಾವು ಸೂಜಿ ಅನ್ನೋದನ್ನು ಒಳಗೆ ಹಾಕಬೇಕು. ಅಲ್ಲಿವರೆಗೂ ತುದಿಗೆ ಹೊಲಿಗೆ ಹಾಕಬೇಕು ಬಾರ್ಡರಿಗೆ. ನೋಡಿ, ನಾನೀಗ ಸೂಜಿನ ಒಳಗೆ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಮೇಯ್ನ್ ಟಿಪ್ಸು ಇದನ್ನು ಕರೆಕ್ಟಾಗಿ ನೀವು ಈ ಟ್ರಿಕ್ಸನ್ನು ತಿಳ್ಕೊಂಡ್ರೆ ಬಾರ್ಡ್ರ್ ಅನ್ನೋದು ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ ಫ್ರೆಂಡ್ಸ್. ಹೊಲ್ದಾದ್ಮೇಲೆ ನಿಮಗೆ ಗೊತ್ತಾಗತ್ತೆ ಈ ಮೆಥಡು ಎಷ್ಟು ಯೂಸ್ಫುಲ್ ಅನ್ನೋದು. ಆ ಗೆರೆ ಏನಿದೆ ನೋಡಿ ಫ್ರೆಂಡ್ಸ್, ಆ ಗೆರೆಗೂ ಮತ್ತು ಆ ಬಟ್ಟೆ ತುದಿ ಫೋಲ್ಡ್ ಮಾಡಿದ್ದೀವಲ್ಲ ಅದು ಮೇಯ್ನಾಗಿ ಇರುತ್ತೆ ಈ ಟ್ರಿಕ್ಸು ನೋಡಿ. ನಂತರ ಈ ತುದಿ ಬಂದ ತಕ್ಷಣ ನಾವು ಮತ್ತೆ ವಾಪಸ್ಸು ಹೋಗ್ಬೇಕು, ಎಲ್ಲಿ ಸೂಜಿ ಒಳಗೆ ಹಾಕಿದ್ವು ಅಲ್ಲಿಗೆ ವಾಪಸ್ ಬರಬೇಕು. ನೋಡಿ, ಬಾರ್ಡ್ರು ಏನಿದೆ ಮತ್ತೆ ನಾವು ಈ ಲೈನ್ ಏನಿದೆ ಆ ಬಾರ್ಡ್ರ್ ಲೈನು ಸೇಮು ಮ್ಯಾಚ್ ಆಗಬೇಕು, ಆ ರೀತಿ ಇಟ್ಕೋಬೇಕು. ಇಲ್ಲೂ ಕೂಡ ಲೈನು ಏನು ಮಾರ್ಕ್ ಮಾಡಿದ್ವಿ ಅಲ್ಲಿ ಬಂದ ತಕ್ಷಣ ಸೂಜಿ ಅನ್ನೋದನ್ನು ಒಳಗೆ ಹಾಕಬೇಕು.
ನೆಕ್ಸ್ಟ್ ಈ ಬಾರ್ಡ್ರ್ ಏನಿದೆ ಅದನ್ನು ಅಲ್ಲಿ ಮೇಲ್ಗಡೆ ಬಾರ್ಡ್ರು ಸೇಮ್ ಸಮವಾಗಿ ಕುತ್ಕೋಬೇಕು. ಮತ್ತು ಈ ತುದಿ ಏನಿದೆ ಇದು ಲೈನಿಗೆ ಟಚ್ ಆಗೋ ರೀತಿ ಇರಬೇಕು. ಆ ರೀತಿ ನಾವು ಸೆಟ್ ಮಾಡ್ಕೋಬೇಕು ಬಾರ್ಡ್ರನ್ನ. ನೋಡಿ, ಎರಡು ಕಡೆ ಸಮವಾಗೇ ಇರಬೇಕು ಬಾರ್ಡ್ರ್ ಅನ್ನೋದು. ಮತ್ತು ಈ ತುದಿ ಅನ್ನೋದು ಆ ಗೆರೆಗೆ ಸಮವಾಗಿರಬೇಕು. ಈ ರೀತಿ ವಾಪಸ್ ಬರಬೇಕು ಮತ್ತು ಹೊಲಿಗೆ ಹಾಕಿಬಿಟ್ಟು. ಆವಾಗ ನಿಮಗೆ ಇನ್ವಿಸಿಬಲ್ ಸ್ಟಿಚಿಂಗು ಮೇಲ್ಗಡೆ ಹೊಲಿಗೆ ಹೊಲ್ದಿರೋದು ಕೂಡ ಗೊತ್ತಾಗೋದಿಲ್ಲ. ಅದೇ ರೀತಿ ಸೇಮ್ ಮೆಥಡಲ್ಲೇ ಈ ಕಾರ್ನರನ್ನು ಕೂಡ ನಾವು ಹೊಲ್ಕೋಬೇಕು. ನೋಡಿ, ಈ ರೀತಿ border ಏನೇ ಇದೆ ಎರಡು ಎಡ್ಜು ಸೇಮ್ ಮ್ಯಾಚ್ ಆಗಬೇಕು. ಮತ್ತು ಕೆಳಗಡೆ ಎಡ್ಜ್ ಏನಿದೆ ಲೈನಿಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಈ ರೀತಿ ಇಟ್ಕೊಂಡು ಹೊಲಿಗೆನ ವಾಪಸ್ ಏನಿದೆ ಅದನ್ನು ತೊಗೊಂಡೋಗಿ ಮತ್ತೆ ಸೂಜಿ ಒಳಗೆ ಹಾಕಿಬಿಟ್ಟು ಈ ಬಾರ್ಡ್ರ್ ಏನಿದೆ ಮತ್ತು ಸ್ಟ್ರೈಟಾಗಿ ನಾವು ಇಟ್ಕೊಂಡು ತುದಿಯಲ್ಲಿ ಹೊಲಿಗೆನ ಹಾಕೊತ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಆದಮೇಲೆ ಮತ್ತೆ ನಾವು ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವೋ ಹೊಲಿಗೆ ಅನ್ನೋದು ಮತ್ತು ಅದೇ ರೀತಿ ಈ ತುದಿಯಲ್ಲೂ ಹೊಲಿಗೆನ ಹಾಕೊತ ಹೋಗ್ಬೇಕು. ಈ ಸೈಡಿಂದನೇ ಹಾಕೋಬೇಕು. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ಸೊ ಈ ಕಾರ್ನರ್ ಹೊಲಿಯೋದು ತುಂಬ ಕಷ್ಟಕರ ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಈ ಮೆಥಡನ್ನ ನೀವು ಫಾಲೋ ಮಾಡಿದರೆ ನಿಮಗೂ ಕೂಡ ಈಸಿ ಅಂತ ಅನಿಸುತ್ತೆ. ನಾನು ಹೇಳಿರೋ ಟಿಪ್ಸು ಟ್ರಿಕ್ಸು ಎರಡನ್ನೂ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮಗೆ ಯಾವುದೇ ಸಮಸ್ಯೆ ಅನ್ನೋದು ಇರಲ್ಲ, ತೊಂದರೆ ಕೂಡ ಅನಿಸೋದಿಲ್ಲ. ಈಸಿಯಾಗಿ ನೀವು ಕೂಡ ಹೊಲಿದು ಬಿಡ್ಬೋದು. ನೋಡಿ, ಎರಡು ಎಡ್ಜು ಏನಿದೆ ತುದಿಯಲ್ಲೇ ನಾವು ಹೊಲಿಗೆನ ಹಾಕೋಬೇಕು. ನೆಕ್ಸ್ಟು ಈ ಎಕ್ಸ್ಟ್ರಾ border ಏನಿದೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಕೆಳಗಡೆ ಕ್ಲಾತನ್ನು ನೋಡಿ, ಮೇನ್ ಕ್ಲಾತ್ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಥ್ರೆಡ್ಡು ಇವೆಲ್ಲ ಏನೇ ಇದ್ದರೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ನಾನು ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ ಫಿನಿಶಿಂಗ್ ಅನ್ನೋದು ಬಂದಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಶೋಲ್ಡ್ರು ಯಾವ ರೀತಿ ಜಾಯಿಂಟ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching.